ಅಲ್ಲ, ಇನ್ನೊಂದು ಮಗ ರವಿ, ಪಂಚಾಯತಿ ಕಡೆಗೆ ಎಲ್ಲ ಸಾಲ್ವ್ ಆತು ಒಂದು ಪ್ರಾಬ್ಲಮ್ ಇದ್ದಿದ್ದೆಲ್ಲ. 15 ದಿನದಾಗೆ ಅವ್ನ ಹುಡುಗಿ ಕೊಟ್ಟು ಮದುವೆ ಮಾಡ್ತಾರೆ ಅಂತ ತಕ್ಷಣ ನಂಗೊಂದು ಫೋನ್ ಮಾಡಿಲ್ವಲ್ಲ? ಕಳ್ಳ ನನ್ನ ಮಗ ಯೋಟಿದ್ದನು. ಫ್ರೆಂಡು ಫ್ರೆಂಡೇ ಬಂದ್ಬಿಟ್ಟ. ಥೋ, ಮೊನ್ನೆನ ಕಳೆ ಕಿತ್ತಿದ್ದೀನಿ, ಯೋಟು ಕಳೆ ಬೆಳೆದಪ್ಪ. ಥೋ, ಅತ್ಲಾಗ ಇರೋದೊಂದು 3 ಎಕರೆ ಜಮೀನು ಐತಿ, ಅದ್ರಾಗ ಹಿಂಗೆ ಕಳೆ ಬೆಳೆದು ಹಿಂಗೆ ಇದಾತು ಅಂತಂದ್ರೆ ಏನು ಬೆಳ್ಕೊಂಡ್ ತಿಂತೀಯ ಏನು ಅತ್ಲಾಗೆ.
ದಿರುಣ, ದಿರುಣ.
ಇದೇನಿದು ಧೀರಣ್ಣ ಧೀರಣ್ಣ ಅಂತಂದ್ರೆ?
ಅಣ್ಣ ಪಾರಿ, ಇತ್ತ ತಿರುಗು, ಈ ಅತ್ಲಾಗೆ ನಿಂತ್ಕೊಂಡು ನೋಡ್ತೀಯಲ್ಲ.
ಪಾರಿ, ಏನಮ್ಮ? ಓ, ಏನು ಮೇಡಮ್ ಹಿಂಗೆ? ಅಲ್ಲ ಕಣಮ್ಮ, ನೀನು ಅವನು ಎಷ್ಟಿದ್ದೀರಾ ಅಂತಂತಂದು ನೀವು, ಅಲ್ಲ, ನಿಮ್ಮವೆಲ್ಲ ಸಾಲ್ವ್ ಆದ್ಮೇಲೆ ಈ ಅಣ್ಣನೇ ಮರ್ತ್ಬಿಟ್ಟಲ್ಲಮ್ಮ ನೀನು. ಅವನು ಕುಚಿಕೋ ಫ್ರೆಂಡು ಕುಚಿಕೋ ಫ್ರೆಂಡು, ನಂಗೆ ಬಾರೋ ಹೆಲ್ಪ್ ಮಾಡು ಬಾರೋ ಹೆಲ್ಪ್ ಮಾಡು ಅಂತಂದು ನನ್ನನ್ನೆಲ್ಲ ತಗಲು ಕರ್ಕೊಂಡು ಹಿಂದ್ಕಿಕ್ಕೊಂಡು ಓಡಾಡ್ತಿದ್ದೆ. ಈಗಲೇ ನಿಂದು ಒಂದು ಮದುವೆ ಫಿಕ್ಸ್ ಆದ್ಮೇಲೆ ನನ್ನೇ ಮರ್ತ್ಬಿಟ್ರಲ್ಲ ನೀವು ಅಂತಂತಂದು.
ನಿನಗೇನ್ ಗೊತ್ತು? ಸ್ವಲ್ಪ ಕೇಳು ಏನಾಗಿದೆ ಅಂತಂತಂದು. ಸುಮ್ಮನೆ ನಿಂದೇ ಲಡ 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 ಅನ್ಬೇಡ.
ಅಯ್ಯೋ, ಅವನು ಒಂದು ಫೋನ್ ಮಾಡಲಿಲ್ವಲ್ಲ ನನಗೆ, ಅದಕ್ಕೆ ಕೇಳಿದೆ ಏನು ಅಂತಂತಂದು. ಆ ಫೋನ್ ಮಾಡೋದು ಹಾಳಾಗೋಗ್ಲಿ, ಹಂಗೆ ಬೆಳ್ ಬೆಳಿಗ್ಗೆ ಗದ್ದೆ ತವಂಗೆ ಕುಣ್ಕೊಂಡು ಕುಣ್ಕೊಂಡು ನೆಕ್ಕ ನೆಕ್ಕಂದು ಬರೋನು. ಹಂಗೇನೆ ಇವತ್ತು ಗದ್ದೆ ತವರು ಬಂದಿಲ್ಲ. ನಾನು ಅದಕ್ಕೆ ಅವ್ನು ಬರ್ತಾನೆ ಏನಾದ್ರು ಮಾತಾಡೋಣ ಅಂತಂದ್ರೆ ನಾನು ಬಂದೆ, ಇದು ನೋಡಿದ್ರೆ ಹಿಂಗಾತಲ್ಲ ಅಂತಂತಂದು. ಯಾಕೆ, ಎಲ್ಲೋಗಿದ್ದಾನೆ ಬಡಿ ಮಗ?
ಅಣ್ಣ, ಒಂದ್ ನಿಮಿಷ ಕೇಳ, ನಾನು ಹೇಳದ.
ಹೇಳಮ್ಮ ಅದೇನು ಅಂತಂದು. ಅಣ್ಣ ನಾನು ಹೇಳೋದು ಕೇಳು, ಅಣ್ಣ ನಾನು ಹೇಳೋದು ಕೇಳು ಅಂತೀಯ, ಅದೇನು ಹೇಳು?
ರವಿಗೆ ಯಾವ್ದೋ ಅವ್ರ ಅತ್ತೆ ಮಗದಲ್ಲ ಗೌರಿ ಅಂಬಳು, ಅವಳನ್ ಕೊಟ್ಟು ಮದುವೆ ಮಾಡ್ತಾರಂತೆ 15 ದಿನದಾಗೆ. ರವಿ ಮೋಸ ಮಾಡಿ ಸುಮ್ಮನೆ ನಮ್ಮ ಹತ್ರ ಹಿಂಗ್ ಮುಚ್ಚಳಿಕೆ ಪತ್ರ ಬರ್ಸ್ಕೊಟ್ಬಿಟ್ಟು ಹಿಂಗೆ ನಮ್ಗೆ ಕಣ್ಣಿಗೆ ಮಣ್ಣೆರಿಸ್ತವ್ರಣ್ಣ ಅವರು.
ಏನಮ್ಮ ಹೇಳ್ತಿದೀಯ?
ಹ್ಞೂನಣ್ಣ, ಅದೇ ರವಿ ಫೋನ್ ಮಾಡಿದ್ದ. ಫೋನ್ ಮಾಡ್ಬಿಟ್ಟು ಹಿಂಗಿಂಗೆ ನನ್ನ ರೂಮ್ನ ಕೂಡಾಕ್ಬಿಟ್ಟಿದ್ದಾರೆ, 15 ದಿನದಲ್ಲಿ ಆ ಗೌರಿ ಜೊತೆ ನಾನು ಮದುವೆ ಮಾಡ್ತಾರಂತೆ ಅಂತಂತಂದು ಬೆಳಿಗ್ಗೆನೆ ಫೋನ್ ಮಾಡಿದ್ದ. ಅದಕ್ಕೆ ನೀನು ಫೋನ್ ಮಾಡಲಿಲ್ಲ?
ಇಲ್ಲ ಕಣಮ್ಮ, ಮಾಡಿಲ್ಲ.
ಅದೇ ನೀ ಮಾಡೋಣ ಅಂತಂತಂದು ಹೇಳ್ದ. ಅದ್ರಾಗೆ ಅಷ್ಟ್ರಾಗೆ ನಾನು ಮತ್ತೆ ಇನ್ನೊಂದು ಪಟ್ಟು ಫೋನ್ ಮಾಡಿದೆ, ಯಾಕೋ ಫೋನ್ ಸ್ವಿಚ್ ಆಫ್ ಅಂತಂದು ಬಂತು. ಅದಕ್ಕೆ ಗಿಲ್ಲಿ ಫೋನ್ ಕಿತ್ಕೊಂಡು ಮತ್ತೆ ಈಕೆಂದ್ರೆ ಏನೋ ಗೊತ್ತಿಲ್ಲ ಕಣಣ್ಣ.
ಅಯ್ಯ, ಅಲ್ ಕಣಮ್ಮ, ಅವ್ರ ಮನೆಗೆ ಅವನೇ ಕೂಡೋದು ಅಂದ್ರೆ ಹೆಂಗಿದು ಅಂತಂತಂದು.
ನಿಜನೇ ನಾನು ಹೇಳ್ತಿರೋದು, ನಾನೇ ಸುಳ್ಳು ಹೇಳಲ್ಲ. ನಮ್ಮ ಶ್ರೀಕಂಠೇಗೌಡ ಮತ್ತೆ ಜೈ ಸೇರ್ಕೊಂಡು ಇಬ್ರು ಆ ರೂಮ್ನಾಗೆ ಕೂಡಿ ಬೀಗ ಇದ್ದಾರಂತೆ ರವಿನ.
ಹೌದೇ? ಮತ್ತೆ ಬಡಿ ಮಗಂಗೆ ಊಟ ಗೀಟ ಎಲ್ಲ ಹೆಂಗ್ ಕೊಡ್ತಾರಂತ ಮತ್ತೆ? ಅದಕ್ಕನ ಕರೆದಿರ್ಬೇಕಲ್ಲ, ಸುಮ್ಮನೆ ಎಸ್ಕೇಪ್ ಬಂದ್ಬಿಡು ಬರಕ್ಕೆ ಅವನಿಗೆ.
ಕೇಳಿನಿ, ಇದಕ್ಕೆ ಮಾಡ್ಸಿದ್ರ ಏನ್ ಕತಿನ ಅವರು ಸುಡ್ಗಾಡು. ಅಲ್ಲಿ ದೊಡ್ಡದೊಂದು ಕರಣಿ ಮಾಡಿಸ್ಬಿಟ್ಟವ್ರಂತೆ, ಅದ್ರಾಗೇನೆ ಕೊಡ್ತಾರಂತೆ ಊಟ ಎಲ್ಲ.
ಓ ಪರಮ, ಇದು ಹೆಂಗಂತಂದ್ರೆ ಇದು ಅದೇ ಅದೇ ಕನಸು ಥರ ಫಿಲಮ್ನಾಗೆ ಕಳ್ಳನ್ ಕೂಡಾಕ್ಬಿಟ್ಟು ಕಿಟಕಿಗಿಂದ ಎಲ್ಲ ಕೊಡ್ತಿದ್ರಲ್ಲ, ಸಪ್ಲೈ ಮಾಡೋದು ಇವರು ವಾಪಸ್ ಕೊಡೋದು, ಇದು ಹಂಗಾತು ಕತೆ ಇದು.
ಥೋ, ನೀ ಕತೆಲ್ಲ ಹೇಳ್ಬೇಡ ಕಣ, ಏನ್ ಮಾಡೋದಂತ ಮುಂದೆ ಹೇಳು.
ಇನ್ನೂ 15 ದಿನ ಟೈಮ್ ಇತ್ತಾಗ ನೋಡೋಣಂತೆ.
ಥೋ ಅಣ್ಣ, 15 ದಿನ ಅಂತ ಹೇಳ್ತವ್ರು, ನಾಳೆ ಕರ್ಕೊಂಡು ಮದುವೆ ಮಾಡಿದ್ರೆ ಏನ್ ಮಾಡ್ತೀಯಾ? ಆಮೇಲೆ ನಾನೇನ್ ಮಾಡ್ಲಿ?
ಹಂಗಲ್ಲ ಮಧು, ಏನು ಮಾಡೋಣ ಏನು ಮಾಡೋಣ? ಅವನು ಫೋನ್ ಇಲ್ದಂಗಂತೂ ಇರೋದಿಲ್ಲ. ಹೆಂಗನ ಮಾಡಿ ಫೋನ್ ಇಸ್ಕೊಂಡು ನಂಗೊಂದು ಫೋನ್ ಹಾಕ್ತಾನೆ. ಆಮೇಲೆ ಹೆಂಗನಾಗಿ ನನ್ನ ಮಗನ ಹೊರ ಕರೆಸ್ಕೊಂಡು ನಿಮ್ಮಿಬ್ರು ಮತ್ತೆ ನಾನೇ ಕರ್ಕೊಂಡು ಸುಮ್ಮನೆ ಮಾಡ್ಕೊಂಬರ್ತೀನಿ, ಸುಮ್ಮನಿರು. ಮುಂಚೆ ನಾನು ಹೇಳಿದ್ನಲ್ಲ ಅದೇ ಆಗುತ್ತೆ.
ರವಿನೂ ಅದನ್ನೇ ಹೇಳ್ತಿರೋದು.
ಹೋಗಿ ಫಸ್ಟ್ ನೀನು ದೀರು ತಗ ಮಾತಾಡೋ, ದೀರು ಏನಾರು ಐಡಿಯಾ ಉಪಯೋಗಿಸ್ತಾನೆ. ದೀರು ಕರ್ಕೊಂಬ ಹೋಗ್ಬಿಟ್ಟು ನಾವು ಸುಮ್ಮನೆ ಹೊರಗೆ ಹೋಗ್ಬಿಟ್ಟು ಮದುವೆ ಆಗಿ ಬಂದ್ಬಿಡೋಣ, ಮದುವೆ ಆಗಿ ಬಂದು ಯಾರೇನು ಮಾಡ್ಕೊಳಕ್ಕಾಗಲ್ಲ ಅಂತ ರವಿ ಹೇಳ್ತಿರೋದು.
ನಂಗೆ ಮಾಡಿರತ್ತಾಗ ನಿಮ್ಮ ಮನೆಗೆ ಎಲ್ಲರಿಗೂ ಒಪ್ಪಿಗೆ ಐತಲ್ಲ?
ಹ್ಞೂ ನನ್ನ ನಮ್ಮನೆಗೆ ಎಲ್ಲರೂ ಒಪ್ಪವ್ರೆ, ಯಾರೂ ದೂಸರ ಹಿಂಗೆ ಮಾತಾಡಲ್ಲ ನಮ್ಮ ಮನೆಗೆ, ಎಲ್ಲರೂ ಎಲ್ಲರೂ ಒಪ್ಪವ್ರೆ.
ನಿಮ್ಮ ಮನೆಗೆ ಎಲ್ಲರೂ ಒಪ್ಪಿಗೆ ಏನು ಪ್ರಾಬ್ಲಮ್ ಇಲ್ಲ. ಹೆಂಗ ತಗೋವಾಗ ನನ್ನ ಮಗನ ಅವ್ರ ಮನೆಗೆ ಹೋಗಿ ಕರ್ಕೊಂಬರ್ಬೇಕಷ್ಟೇ, ನೀ ಏನಾರು ಒಂದು ಐಡಿಯಾ ಉಪಯೋಗಿಸ್ಬಿಟ್ಟು.
ನೀನು ಅವ್ರ ಮನೆಗೆ ಹೋಗ್ತಿದ್ದಲ್ಲ ಯಾವಾಗ್ಲೂ, ಏನಾದ್ರೂ ಇತ್ಲು ಬಾಗ್ಲು ಹಂಗೆ ಹಿಂಗೆ ಏನಾನ ಐತೇನು ರೂಮಿಗೆ ಅದಕ್ಕೆ?
ಹ್ಞೂ ಕಣಮ್ಮ, ಅದೊಂದು ಐತೆ ಹಳೇದು. ಅಲ್ಲಿ ಅವ್ನು ಯಾರು ರೂಮ್ನಾಗಿದ್ದಾನೆ ಅಂತ ಗೊತ್ತಿಲ್ಲಲ್ಲ. ಈಗ ಅವ್ನು ಯಾರು ರೂಮ್ನಾಗಿದ್ದಾನೆ ಅಂತಂದು ಗೊತ್ತಾದರೆ ನಾನು ಹೆಂಗನ ಮಾಡಿ ಹಿತ್ಲು ಬಾಗಿಲಿಂದ ಹೋಗೋದು ಏನು ಮಾಡೋದು ನೋಡಿ ಬರ್ಬೋದು. ಈಗ ಅದು ಹೋಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ನೋಡಿ ಏನ್ ಮಾಡ್ತೀಯ, ಹೆಂಗ್ ಕರ್ಕೊಂಬರ್ತೀಯ ನಿನ್ ಜವಾಬ್ದಾರಿ.
ಲವ್ ಮಾಡೋದು ನೀವು, ಮಾಡ್ಕೊಳೋದು ನೀವು, ಅನ್ಭವಿಸೋದು ನಾನು ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ನಿಮ್ದು ಕೇಳಿ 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 ನನಗೆ ಅರ್ಧನೇ ನೆರೆ ಬಂದ್ಬಿಡ್ತಲ್ಲಮ್ಮ. ಅರ್ಧ ಕೂದಲೆಲ್ಲ ಬೆಳಗಾಗೋದು ನನಗೆ. ನನಗೂ ಇನ್ನು ಮದುವೆ ಇಲ್ಲ, ಮುಂಜಿ ಇಲ್ಲ, ಯಾರು ಡಬ್ಬು ಸಿಗ್ತಿಲ್ಲ. ಆ ನನ್ನ ಮಗ ಅದೇ ತಂದೆನೇ ಆಗ್ಬಿಟ್ಟು ಅವನು ಅದೇ ಒಂದು ಅಡಿ ಒಂದು ನಿನಗೆ ಅದೇ ಒಂದು ಗಣಪನ ಗೌರಿನ ಕೂರಿಸ್ಬಿಟ್ಟು ಅವನು ಅದೇ ಹೊಟ್ಟೆಗೆ.
ನಿಂಗೂ ಸಿಗ್ತಾರ ಬಿಡೋಣ.
ಸರಿ ಆತು ಹೋಗು, ಬಿಸಿಲಲ್ಲಿ ನೆತ್ತಿ ಮೇಲೆ ಬಂತು ಹೋಗು. ನೀನಾಕೆ ಇಲ್ಲಿ ನಿಂತ್ಕೊಂತೀಯಾ? ನಾನು ಹೋಗಿ ಏನಾರು ಐಡಿಯಾ ಮಾಡಿ ಕರ್ಕೊಂಬರಕ್ಕೆ ಇದು ಮಾಡ್ತೀನಿ. ನೀನು ಟೆನ್ಷನ್ ತಗೊಂಡು ಹೋಗಂಪರಿ, ಹೋಗಿ ಮನೆಗೆ ಹೋಗಿ ಫಸ್ಟ್ ಹೋಗು.
ಹ್ಞೂ ಮರಿಬೇಡ. ಅದಕ್ಕೆ ದೀರು ಹೇಳಿದ್ನ ಹೆಂಗ ಅಂತಂತಂದು ನಾನು ಮನೆಯಿಂದ ಒಡಲೆ ಬಂದೆ, ನಿನಗೆ ಹೇಳೋಣ ಅಂತ ಇಷ್ಟೊತ್ತಾಗ ಇರ್ತೀನಿ ಹೆಂಗಿದ್ರು ಹೊಲ್ದಕ್ಕೆ, ಅದಕ್ಕೆ ಬಂದೆ ಹೇಳೋಣ ಅಂತಂತಂದು. ಸರಿ ಆತಾ? ಹೋಗೋಣ.
ಸರಿ ಆತ್ ಬಾ, ಬಿಟ್ಟು ಬರ್ತೀವಿ ಬಾ ಬೈಕ್ನಾಗೆ ಹೋಗಿ.
ಏ ಬ್ಯಾಟಾಗ ಇಲ್ಲೇ ಮಗ್ಳಿಗೆ ತಾನೇ ಊರಿರೋದು, ನಾನು ನಡ್ಕೊಂಡು ಹೋಗಿ ಆರಾಮ ಮೆಲ್ಲಕ್ಕೆ. ನೀನು ಮಾಡ್ಕೆ ಅದೇನೋ ಕಳೆ ಕೇಳ್ತಿದ್ದೇನಾ? ಸರಿ ನೀನು ಮಾಡ್ಕೆ ಕೆಲಸ ಮಾಡ್ಕೊಂಡು ಅದೇನು ಫೋನ್ ಮಾಡೋಣ ಅಂತ ಸ್ವಲ್ಪ ವಿಚಾರಿಸ್ಕೊಂಡು ನಾಳೆ ಕರ್ಕೊಂಬವನ್ನ. ಸರಿನಾ?
ಸರ್ಕಣ ಮಾತಾಗ ಪಾಪ ನಮ್ಮ ಪಾರಿ ಒಂದ್ಸರಿ ನೋಡ್ತಿದ್ರೆ ನನಗೊಬ್ಳು ತಂಗಿದ್ರೆ ಹಿಂಗೆ ಇರ್ತಿಲ್ಲಲ್ಲ ಅಂತ ಅನ್ಸುತ್ತೆ. ರವಿನೂ ತುಂಬ ಒಳ್ಳೇನು, ಪಾರಿನೂ ತುಂಬ ಒಳ್ಳೆಯಳು, ಇಬ್ರದು ಅಂತ ಶಿವ ಪಾರ್ವತಿ ಜೋಡಿ ಇದ್ದಂಗೆ ಖುಷಿ ಆಗುತ್ತೆ ನೋಡ್ತಿದ್ರೆ. ಒಬ್ರಿಗೊಬ್ರಿಗೆ ಎಷ್ಟು ಒಳ್ಳೆ ಪ್ರೀತಿ ಬಾಂಧವ್ಯ, ಭಾಳ ಖುಷಿ ಆಗುತ್ತಪ್ಪ ನೋಡಿದ್ರೆ. ನನಗೂ ಸಿಕ್ಕರೆ ನಮ್ಮ ಪಾರನ್ನಂತದೇ ಹುಡುಗಿ ಸಿಗಬೇಕು, ಇಷ್ಟ ಇಷ್ಟಪಡೋಂಥದ್ದೇ. ನಿಮಗೂ ಪಾರಿ ರವಿ ಅಂದ್ರೆ ಇಷ್ಟನಾ? ಕಮೆಂಟ್ ಮಾಡಿ ಹಂಗಿದ್ರೆ ಅರ್ಬಿ ಜೋಡಿ ಹೇಗಿದೆ ಅಂತ. ಇವರಿಬ್ರು ಮತ್ತೆ ಉಳಿಯಂಡಕ್ಕೆ ಬಂದವಳಲ್ಲ ಗೌರಿ, ಅವಳ ಕತಿ ಏನಾಗೈತೆ ಅಂತಂದು ಒಂದ್ಸರಿ ಹಿಂಗೆ ಹೋಗಿ ನೋಡ್ಕೊಂಬರೋಣ. ಮತ್ತೆ ಯಾಕೆ ಥರ ಬರೀ ಹೋಗೋಣ.
ಗೌರಿ, ಗೌರಿ, ಯಾಕಮ್ಮ?
ಅಪ್ಪ ಅಲ್ಲಪ್ಪ, ನಾನು ಹೆಂಗಪ್ಪ ಮದುವೆ ಆಗಲಿ? ನನಗೆ ಯಾಕೋ ಮಾಮನ ಮದುವೆ ಆಗಕ್ಕೆ ಇಷ್ಟ ಆಗ್ತಿಲ್ಲ. ಅವ್ನು ನೋಡಿದ್ರೆ ಅವಳನ್ನ ಯಾರನ್ನೋ ಇಷ್ಟಪಡ್ತಿದ್ದೀನಿ ಅಂತನಲ್ಲಪ್ಪ, ನನಗೆ ಇಷ್ಟ ಆಗ್ತಿಲ್ಲ ಮಾಮನ ಮದುವೆ ಆಗಕ್ಕೆ.
ಏ ಏನಮ್ಮ ಹಂಗಂತೀಯ? ಹಿಂಗೆಲ್ಲಾರು ಮತ್ತೆ ನಿಮ್ಮ ಮತ್ತೆ ಇದ್ರೆ ಹೇಳ್ರಿ ಮತ್ತೆ ಮತ್ತೆ ಬೇರೆ ಎಂತಂದು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಡ್ತಾಳೆ ಮತ್ತೆ. ಅಲ್ಲಮ್ಮ, ಇಂಥ ಮನೆಗೆ, ಎಂಥ ದೊಡ್ಡ ಮನೆಗೆ ನೀನು ಸೊಸೆಯಾಗಿ ಬರ್ಬೇಕಂತಂದ್ರೆ ಹಂಗೆ ನೀನು ಪುಣ್ಯ ಮಾಡಿದ್ದೆ ಕಣಮ್ಮ. ಅಲ್ಲೇ ರಾಣಿ ರಾಣಿ ದಿನ್ಸಿಗಿರ್ಬೋದು, ಏನೋ ನಿಮ್ಮ ಮಾವ ಔಷಧಿನ ಉರಿತಾನ ಅಷ್ಟೇನೆ. ಆಮೇಲೆ ಅವ್ನು ಹೋದ್ಮೇಲೆ ನಿಂದೇ ಎಲ್ಲ ರಾಜ್ಯಬಲ ಗೊತ್ತೇನು?
ಮತ್ತೆ ಅಲ್ಲಪ್ಪ, ಅವನು ಮತ್ತೆ ನನ್ನ ಮದುವೆ ಆಗಲ್ಲ ಅಂತ ಮಾಮ, ಮತ್ತೆ ಹೆಂಗೆ? ಆಗಲ್ಲ ಅಂದ್ರೆ ನಾನು ಹೆಂಗೆ ಮದುವೆ ಆಗಾಗುತ್ತೆ ಅವನ್ನ?
ಆ ಬೋಳಿ ಮಗನ ಪುರಾಣ ಯಾರು ಕೇಳ್ತಾರೆ? ನಿಮ್ಮ ಅತ್ತ ನಿಮ್ಮ ಮಾವ ಕೈ ಕಾಲು ಕಟ್ಟಕ್ಕೆ ಅವ್ನು ಮದುವೆ ಮಾಡ್ತಾರೆ, ಸುಮ್ಮನೆ ನೀನು. ನೀನು ಆಗಲ್ಲ ಅಂತ ಹೇಳ್ಬಿಡಪ್ಪ. ನಾನೇನೇನೋ ಯೋಚನೆ ಹಾಕೊಂಡಿದ್ದೀನಿ, ನಿನ್ನ ನೀನು ಮದುವೆ ಮಾಡ್ಕೊಟ್ಟು ನಿನ್ನಿಂದ ಹೆಂಗ್ ನಾವು ಉದ್ಧಾರ ಆಗೋದು ಅಂತ ನಾನು ಭಾಳ ಯೋಚನೆ ಮಾಡ್ಕೊಂಡಿನಿ. ನೀನು ಮತ್ತೆ ಮದುವೆ ಆಗಲ್ಲ ಅಂತ ಎಲ್ಲ ತೆಗಿಬಿಡಪ್ಪ ನೀನು.
ನಂಗೂ ಇಷ್ಟನೇ. ಮನೆ ಎಷ್ಟು ದೊಡ್ಡೈತೆ, ನಮ್ಮನೆಗಿಂತ ಎಷ್ಟು ದೊಡ್ಡ ಮನೆ, ಯಾಳು ಕಾಳು ಎಲ್ಲರೂ ಇದ್ದಾರೆ. ಅದಕ್ಕೆ ನನಗೂ ಇಲ್ಲೇ ಮದುವೆ ಆಗಕ್ಕೆ ಇಷ್ಟ. ಅದೇ ಮಾಮ ನೋಡಪ್ಪ ಎಂತ ಬದುಕು ಮಾಡ್ಬಿಟ್ಟ.
ಥೋ, ಅವ್ನು ಏನಾರು ಮಾಡ್ಕೊಂಡಮ್ಮ. ಹಾ, ನೀ ಸುಮ್ಮನೆ ಇರು.
ಅಲ್ಲಪ್ಪ, ನಾನು ಬಂದಾಗಿಂದ ಹೋಗಿ ಹೋಗಿ ಬೇಕಂತಾನೆ ಬೇಕಂತಾನೆ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸಕ್ ಹೋದ್ರುನುವೆ ಆ ಮಾಮ ಇಷ್ಟು ಸಮೇತ ನನ್ನ ಮುಖ ನೋಡಿಲ್ಲ ಕಣಪ್ಪ. ಏನೇ ಗೌರಿ ಅಂತನೂ ಸಮೇತ ನನ್ನ ಮಾತಾಡ್ಸಿಲ್ಲ ಗೊತ್ತಾ ಬಂದಾಗಿಂದನುವೇ.
ಆ ಥರ ಇದ್ರೆ ಕಾಗೆ ಪುಕ್ಕ ಕೋಳಿ ಜುಟ್ಟು. ಸುಮ್ಮನೆ ಹೋಗ್ಲಿ, ತಲೆ ಕಟ್ಸ್ಕೊಂತೀವ ನೀನು. ಹಾ, ನೀನು ಆರಾಮಾಗಿ ರಾಣಿ ದಿನಸಿ ಸುಮ್ಮನಿರು. ಅದಕ್ಕೆ ನಿನ್ನ ನೀನು ನಿಮ್ಮವ್ವ ಕರ್ಕೊಂಬಂದದ್ದು ನಾನು ಅದಕ್ಕೆ ಪ್ಲಾನ್ ಮಾಡಿ ಅದಕ್ಕೆ ನಿನ್ನ ಸುಮ್ಮನೆ ಇಲ್ಲೇ ಬಿಟ್ಟೋಗಿದ್ದು. ಹಾ, ಇಲ್ಲಿದ್ರೆ ಅವನು ನಿನ್ನ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನೀನು ಒಂಚೂರು ಮೈಮಾಟ ಮಾಡ್ಕೊಂಡು ಅಂತ ಎದುರಿಗೆ ಮತ್ತೆ ಓಡಾಡಿದೆ, ಹೆಂಗೋ ದಾರಿಗೆ ಬರ್ತಾನೆ ಅಂತಂತಂದು.
ಅಲ್ಲಪ್ಪ, ಅವಳೊಳೆ ಸೀರೆ ಉಟ್ಕೊಂಡು ಒಳೆ ಅಲ್ಲೇನೆ ತಲೆ ತಿಕ್ಕೊಂಡು ಅವಳೆ ಜಡೆ ಹಿಂಗೆ ಎಣ್ಕೊಂಡು ಒಳೆ ಹಳೆ ಕಾಲದ ಮುದುಕಿದ್ದಂಗೆ ಅವಳೆ ಹಳೆ ಸೀರೆ ಸುತ್ಕೊಂಡು ಅಂತ ಏನ್ ಇಷ್ಟಪಡ್ತಾನಪ್ಪ ಅವನು? ನಾನು ನೋಡಿ ಹೆಂಗಿದ್ದೀನಿ ಹಂಗೇನೆ. ಆ ಹೊಸ ಲಂಗ ಜಾಕೆಟು, ಆ ನನ್ನಿರ ಅಂದ ಚಂದ, ನನ್ನ ಜುಟ್ಟು, ಹಿಂಗೆಲ್ಲ ಅವ್ನಿಗೆ ನೋಡಿದ್ರು ಸಮೇತನು ಅವನಿಗೇನು ನನ್ನ ಮೇಲೆ ಪ್ರೀತಿನೇ ಇಲ್ಲ ಕಣಪ್ಪ. ಬರೀ ಅವಳು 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 ಅಂತಿರ್ತಾನೆ. ಆವಾಗಲೇ ನೋಡ್ರಿ ಹತ್ತ ಜಗಳ ಮಾಡ್ತಿದ್ದ, ನಾನು ಅವಳೇ ಮದುವೆ ಆಗ್ತೀನಿ, ಅವಳೇ ಮದುವೆ ಆಗ್ತೀನಿ, ಹಂಗೆ ಹಿಂಗೆ ಅಂತಂದು ನಾನು ಕೇಳಿಸ್ಕೊಂಡು ಸುಮ್ಮನೆ ಬಂದೆ.
ನಿನಗಿಷ್ಟ ಏನಮ್ಮ? ಅವನು ಇಷ್ಟ ಕಷ್ಟ ಅವಳು ಕೇಳ್ತಾರೆ, ನಿನಗಿಷ್ಟ ನಾ ರವಿ ಮದುವೆಗೆ?
ಹ್ಞೂನಪ್ಪ, ನನಗೆ ಭಾಳ ಇಷ್ಟ. ನನ್ಗಡೆ ನೀನು ಚಿಕ್ಕ ವಯಸ್ಸಿಂದ ಹೇಳ್ತಾನೆ ಇದ್ದಲ್ಲ, ಅವನೇ ನೀನು ಮದುವೆ ಮಾಡೋದು, ಅವನೇ ನೀನು ಮದುವೆ ಮಾಡೋದು ಅಂತಂದು ನನಗೆ ಅನ್ಕೊಂಡ್ರೆ ಭಾಳ ಇಷ್ಟ. ನಾನು ಅವನೇ ಮದುವೆ ಆಗ್ತೀನಿ.
ಇದ್ರೆ ಯೋಚನೆ ಮಾಡ್ಬೇಡ, ಸುಮ್ಮನಿರು. ಎಲ್ಲ ನಿಮ್ಮ ಅತ್ತೆ ನೋಡ್ಕೊಂತಾಳೆ. ನಾನೆಲ್ಲ ಅವಳಿಗೆ ಹೇಳಿ ಹೋಗ್ತೀನಿ ಊರಿಗೆ, ಹೋಗ್ಬಿಟ್ಟು ಬರ್ತೀನಿ.
ಅಪ್ಪ, ಅವ್ಳು ದುರ್ಗಿನೂ ಅಷ್ಟೇ ಕಣಪ್ಪ, ಎಲ್ಲ ಅವ್ರ ಕಡೆಗೆ ಒಂಚೂರು ಮಾತಾಡೋದವಳು. ಅದೇ ನನ್ನ ಹತ್ರ ಒಂದ್ಸರಿ ಸುಮ್ಮನೆ ಅಂತಾಳೆ, ಅಯ್ಯ ನಮ್ಮ ಪಾರನೇ ಪಾರಕ್ಕೆ ನಮ್ಮ ಅತ್ತಿಗೆ ಬಂದ್ರೆ ಚೆನ್ನಾಗಿತ್ತು ಕಣೆ ನಿನಗಿಂತನೂ ಅಂತಂದು ಸುಮ್ಮನೆ ಹಂಗಂತಾಳಪ್ಪ ದುರ್ಗಿನವೇ. ನನಗೆ ಏನಿದ್ರು ನಮ್ಮ ನೇತ್ರ ಕೈನೇ ಸರಿ.
ಹ್ಞೂ, ನಮ್ಮ ನೇತ್ರ ಐತಲ್ಲ, ನಮ್ಮ ನೇತ್ರ ಮೊಳೆ ನಮ್ಮ ಕಡೆಗೆ ಸಪೋರ್ಟ್ ಜಾಸ್ತಿ. ಇದು ಐತಿದ್ದು ದುರ್ಗಿ, ಇದು ಇತ್ಲಗೋಲ್ಲ ಅತ್ಲಗೋಲ್ಲ, ಇದು ಒಂಥರ ಇದಿದ್ದಂಗಿದು.
ಹ್ಞೂ ಕಣಪ್ಪ, ಅವಳು ಅಲೆ ಒಂಥರ ಎಲ್ಲ ಅವಳ ಕಡೆಗೆ ಒಂಥರ ಪಾರಿ ಕಡೆಗೆ ಎಲ್ಲ ಮಾತಾಡೋದವಳು ದುರ್ಗಿ.
ಮಾತಾಡಿ ಮಾತಾಡಿ, ನೀ ಮನೆ ಸೊಸೆ ಬರ್ತೀಯಲ್ಲ ಅವಾಗ ಅವಳು ಉರಿಸ್ಕೊಂತೀನಿ ನಾನು, ಸುಮ್ಮನಿರು. ಅದು ಇಂಥವ್ರನ್ನ ಮದುವೆ ಮಾಡ್ತಾರೆ ನಾವು ನೋಡೋಣ. ಯಾವನಾರು ಬಿಕಾರಿ ತಿನ್ಸಿಗಿರ್ತಾನಲ್ಲ ಅಂತನಿಗೆ ವರದಕ್ಷಿಣೆ ಕೊಡ್ಲಿಲ್ಲ ಅಂತನಿಗೆ ಕಟ್ಟಿ ಅಥವಾ ಒಳಗ್ಬಿಡಿ ದಬ್ಬಿಡೋಣ ಹೊರಗೆ.
ಅಷ್ಟೇ ಮತ್ತೆ ಏನೇನು ಅವಳಿಗೇನು ಗೌರ್ಮೆಂಟ್ ಕೆಲಸದಾಗಿರೋದು ನೋಡ್ಬಿಟ್ಟು ಎಲ್ಲ ಹೋದಷ್ಟು ನಿಕ್ಕಿ ಮದುವೆ ಮಾಡಂತೀವಿ ಅಂತ ಮಾಡಿದ್ದೇನು? ಎಂಥದ್ದು ಇಲ್ಲ. ದಪ್ತೀನಿ ನೋಡೋಣ ಹೆಂಗೆ ದಪ್ತೀನಿ ಅಂತಂತಂದು.
ಅದು ನನ್ನ ಮಗಳಂದ್ರೆ ಹಂಗಿರ್ಬೇಕು. ನೀನು ಮಕ ಹಿಂಗೆ ಇಲ್ಲೇ ಬಿಟ್ಕೊಂಡಿರ್ಬೇಡ ಗೌರಮ್ಮ. ಒಂಚೂರು ನಗ್ತಾ ನಡೀತಾ ಇರೋ ಎದುರಿಗೆ, ಗೊತ್ತೇನು?
ಏನ್ ಮಾಡೋಣಪ್ಪ, ನಂಗಾರೆ ಬೆಳಗ್ಗಿಂದ ಒಂಥರ ಬೇಜಾರು. ಅವನದೇ ಅವಳನ್ನ ಯಾವಾಗ ಮದುವೆಗೂ ಮುಂಚೆ ಬಸ್ ಮಾಡಿ ಬಂದು ಅವಾಗಲಿಂದ ಇದೆ ನನ್ನ ಮಗಳ ಸೆಕೆಂಡ್ ಅಲ್ಲಿ ಇದ್ದಂಗೆ ಅವ್ನು ಹೆಂಗೆ ಮದುವೆ ಆಗೋಣಂತಂದು ಒಂಥರ ಬೇಜಾರು ನನಗೆ.
ಹೋಗ್ಲಿ ಬಿಡಮ್ಮ, ಪ್ರಪಂಚದಾಗೆ ಎಲ್ಲ ಆಗದೆ ಇಂಥದ್ದು ಏನು ಅದನ್ನೆಲ್ಲ ತಲೆಗಿಟ್ಕೊಂಡ್ರೆ ಹೆಂಗಮ್ಮ? ನಿಮ್ಮ ಅತ್ತೆಗೂ ಅಷ್ಟೇ, ಸುಮ್ಮನೆ ಹಿಂಗೆ ಹೋಗ್ತಾ ಬರ್ತಾ ಇಟ್ಟು ತರಕಾರಿ ಹಚ್ಕೊಡೋದು, ಇಟ್ಟೆಲ್ಲ ಕೆಲಸ ಮಾಡ್ಕೊಡೋದು, ಹಂಗೆ ಏನಾದ್ರು ಒಂಚೂರು ನಯ ಸೊರ್ಕೊಂಡಿರು ನೀನು. ಬರೀ ಉಣ್ಕೊಂಡು ತಿನ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹಂಗೆ ಓಡಾಡ್ಕೊಂಡಿರ್ಬೇಡ. ಮತ್ತೆ ನಿಮ್ಮ ಅತ್ತೆ ಎಷ್ಟು ದಿನದವರೆಗೂ ನಮ್ಮ ಕಡೆಗೆ ಇರ್ತಾಳೋ ಅಲ್ಲಿವರೆಗೂ ನಮ್ದು ಆಟ ನಡೆಯುತ್ತೆ ನೋಡು, ಹೇಳಿದೀನಿ.
ಹ್ಞೂ ಅತ್ತೆ ಮರೆ, ನಾನು ಅದಕ್ಕೆ ಅತ್ತೆ ಜೊತೆಗೆ ಚೆನ್ನಾಗಿರೋದು. ಇಲ್ಲದೆ ಆ ಗೊತ್ತಿದ್ದಾಗ ಯಾವಳು ಚೆನ್ನಾಗಿರ್ತಾಳೆ, ಅವಳಂತ ಯಾವ ನೋಡಿದ್ರೆ ಎಲ್ಲಾರ ಮೇಲೆ ರೇಗ್ತಾನೆ ಇರ್ತಾಳೆ. ಇನ್ನು ಅವಳ ಗಂಡ ಅಂತ ಬರೇ ಕೆಟ್ಟ ಕೊಳ್ಕೊ ಬೈತಾನಪ್ಪ, ಹಂಗೇನೆ ಹಂಗೆ ಬೈತಾನ ಅವನು ಬಡಿ ಮಗ.
ಅಯ್ಯೋ, ಅವ್ರು ಮುದುಕರು ಇಬ್ರು, ಅವರಿಬ್ರು ದೇವಸ್ಥಾನ ನಡೆಯುತ್ತಾಗ ಆಮೇಲೆ ನಮ್ದು ಬಂದಾಗ ನಾವು ಮಾಡ್ಕೊಳ್ಳೋಣ.
ಅದಕ್ಕೆ ನಾನು ಅನ್ಕೊಂಡಿದ್ದೀನಿ, ಅವನು ಇದನ್ನಲ್ಲ, ಅವನು ನಮ್ಮ ಮಾವಂಬನು, ಅವನಿಗೆ ಅದೆಂದೈತೆ ಅವನಿಗೈತೆ. ಈ ಮನೆ ಸೊಸೆಯಾಗಿ ಬರ್ಲಿ, ಕಾಲು ಮುರಿದು ಮೂಲೆ ಕೊಂಡಿಸ್ತೀನಿ ಅವನ, ಯಾತದಕ್ಕೂ ಬರಬಾರ್ದು ಹಂಗೆ ಮಾಡಿದ್ದೀನಿ ಅವನ ಶ್ರೀಕಂಠೇ ಗೌಡನ.
ಸರಿ ಸರಿ, ಆತಾಗ ನಾವು ಇಲ್ಲಿ ಭಾಳ ಹೊತ್ತು ಮಾತಾಡ್ತಾ ಕುತ್ಕೊಂಡ್ರೆ ಎಲ್ಲ ನೋಡಿದ್ರೆ ಏನಾರು ಅಂತಂದ್ರೆ, ಸರಿ ಒಳಗೆ ಹೋಗಿ ನಿಮ್ಮ ಮತ್ತೆ ಏನಾರು ಒಂಚೂರು ಮಾಡ್ಕೊಡೋ ಹೋಗಿ.
ಹ್ಞೂ, ಸರಿನಪ್ಪ, ಅತ್ತಾಗ ಹೋಗ್ತೀನಿ.
ನೋಡಿದ್ರಾ, ನನ್ನ ಅಳಿಯ ರವಿ ಅದು ಎಷ್ಟು ಜನ ಇಷ್ಟಪಟ್ಟಾನೆ ಇರಲಿ, ಏನನ ಆಗೋಗಿರ್ಲಿ, ಕಡೆಗೆ ಅವನು ಏನಿರು ತಾಳಿ ಅಂತ ಕಟ್ಟಿದ್ರು ನನ್ನ ಮಗಳಿಗೆ ಕಟ್ಟಬೇಕು, ಕಟ್ಟೆ ಕಟ್ತಾನೆ, ನಾನು ನೋಡೇ ಬಿಡ್ತೀನಿ. ಬೇರೆಯವ್ರಿಗೆ ಅದನ್ನ ಹೆಂಗೆ ತಾಳಿ ಕಟ್ಟಿ ಮದುವೆ ಆಗ್ತಾನೆ ಅಂತಂದು ನಾನು ಅದಕ್ಕೆ ಕಾದ್ಕೊಂಡು ಕುಂತ್ಬಿಟ್ಟಿದ್ದೀನಿ. ಈಗ ಊರಿಗೆ ಹೋಗಿ ವಾಪಸ್ ಬರ್ತೀನಿ, ಬಂದನೇ ಮದುವೆಗೆಲ್ಲ ಜೊತೆ ಮಾಡ್ಕೊಂಡೆ ಬಂದ್ಬಿಡ್ತೀನಿ ಜೊತೆಗೆ. ಆಮೇಲೆ ಐತೆ ಮದುವೆ ಆದ್ಮೇಲೆ ನಿಮ್ಮ ಮನೆಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೂ ಹೆಂಗ್ ಹೆಂಗಿರುತ್ತೆ ಅಂತ ನೋಡಂತೆ. ಅವಾಗ ನನ್ನ ಮಗಳು ನಿಮ್ಮ ಸೊಸೆ ಮಾಡ್ಕೊಟ್ಟಾದ್ಮೇಲೆ ನೋಡ್ತಾ ಇರಿ, ಕತೆ ಹೀಗೆ ಮುಂದುವರ್ತಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತಾ ಇರಿ.
ಹಾಗೆ ಇನ್ನೊಂದು, ಯಾರಾದ್ರೂ ಸ್ಪೆಷಲ್ ಒಕೇಶನ್ಸ್ ಇರುತ್ತಲ್ವಾ, ಬರ್ಡೇ, ಆನಿವರ್ಸರಿ ಏನಾದರೂ ಇದ್ರೆ ಕಮೆಂಟ್ ಮೂಲಕ ನನಗೆ ಡೇಟು ಮತ್ತು ಅವರ ಹೆಸರನ್ನ ಮತ್ತು ನಿಮ್ಮೂರನ್ನ ಮೆನ್ಷನ್ ಮಾಡಿ ನನಗೆ ತಿಳಿಸಿ. ನಾನು ಅವರಿಗೆ ವಿಡಿಯೋ ಕೊನೆಯಲ್ಲಿ ವಿಶಸ್ನ ತಿಳಿಸ್ತೀನಿ. ಕಮೆಂಟ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.